ಎಲ್ಲರಿಗೂ ನಮಸ್ಕಾರಗಳು. Daneshwari Kitchen ಚಾನಲಿಂದ ಸುನೀತಾ ಸಿ ಎನ್ ದಾವಣಗೆರೆ. ಇವತ್ತು ಕಡಲೆ ಶೇಂಗಾ ಕೊಬ್ಬರಿ ಎಲ್ಲ ಹಾಕಿ ಚಟ್ನಿ ಮಾಡ್ತಿದ್ದೀನಿ ರೀ. ರೆಸಿಪಿ ನೋಡಿ ತೋರಿಸ್ತಾ ಇದ್ದೀನಿ ಚಟ್ನಿದ ರೆಸಿಪಿ. ಫಸ್ಟ್ ಎಣ್ಣೆ ಹಾಕ್ತೀನಿ ರೀ. ಒಂದು ಎರಡು ಒಂದು ಸ್ಪೂನ್ ಎರಡು ಸ್ಪೂನ್ ಎಣ್ಣೆ ಹಾಕಬೇಕು. ಯಾರು ಬಾಗಿಲು ತೆಗಿ ಹಿಂದ್ಗಡೆ. ಈಗ ಶೇಂಗಾ ಹುರ್ಕೊಂತೀನಿ ರೀ. ಇದು ಇಡ್ಲಿಗೆ, ಬಿಸಿ ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಒಗ್ಗರಣೆ ಹಾಕ್ಬೇಕು. ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಕರಿಬೇವು ಹಾಕಿ ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿ ಫ್ರೈ ಆಗ್ಬೇಕ್ರಿ. ಚಟ್ನಿಯಲ್ಲಿ ತುಂಬ ರೆಸಿಪಿ ಇದೆ, ವೆರೈಟಿ ವೆರೈಟಿ ಚಟ್ನಿ ಇದೆ ರೀ. ನಮ್ಮ ನಮ್ಮಲ್ಲಿ ನಮ್ಮ ಮಧ್ಯ ಕರ್ನಾಟಕದಲ್ಲೂ ಭಾಳ ಇದೆ ರೀ ಚಟ್ನಿಗಳು. ನೋಡಿ, ಶೇಂಗಾ ಫ್ರೈ ಆಗ್ತಿದೆ. ಇವು ಕಡಲೆ ಹಾಕ್ತೀನಿ, ಕಡಲೆನೂ ಫ್ರೈ ಮಾಡ್ತೀನಿ. ಒಣಮೆಣಸಿನ್ಕಾಯಿ ನಾಲ್ಕು ಹಾಕಿದ್ದೀನಿ ರೀ. ಖಾರ ನೋಡಿ, ಬೆಳ್ಳುಳ್ಳಿ, ಹುಣಸೆಹಣ್ಣು, ಕೊಬ್ಬರಿ, ಹಸಿ ಕೊಬ್ಬರಿ ಚೆನ್ನಾಗಿ ಫ್ರೈ ಆಗ್ಬೇಕ್ರಿ. ತುಂಬ ಚೆನ್ನಾಗಿರುತ್ತೆ ಚಟ್ನಿ ಇದು. ನಾನು ಇಡ್ಲಿಗೆ ಚಟ್ನಿ ಏನು ಮಾಡೋಣ ಅಂದಾಗ ಇದು ಮಾಡ್ತಾ ಇದ್ದೀನಿ ರೀ. ಇದು ನಮ್ಮ ತಾಯಿ ಮನೆಗೆ ಮಾಡ್ತಿರ್ತಾರೆ. ಅವ್ರ ದೋಸೆಗೆ, ಇಡ್ಲಿಗೆ ಎಲ್ಲ ಭಾಳ ಶೇಂಗಾ ಚಟ್ನಿ, ಕಾಯಿ ಹಿಂಗೆ ಹಾಕಿ ಮಾಡ್ತಿರ್ತಾರೆ. ಇದು ಸ್ವಲ್ಪ ತಣ್ಣಗಾಗ್ಬೇಕ್ರಿ. ಯಾರು ಹಿಂಗೆ ಇಟ್ಕೊಂಡ್ ಹಿಂಗೆ ಇಟ್ಕೊಂತೀನಲ್ಲ ಪಿ, ಹಿಂಗೆ ಇಟ್ಕೊಳಕ್ ಬರಲ್ಲ. ಹ್ಞೂ ಇದು ತಣ್ಣಗಾಗಕ್ ಬಿಡ್ತೀನಿ ರೀ. ಇವಕ್ಕೆ ಸ್ಟವ್ ಆಫ್ ಮಾಡ್ಕೊಂತೀನಿ.
ಇಟ್ಕೊಂಡಿದ್ದೀನಿ ಕೊಬ್ಬರಿ ಶೇಂಗಾ ಎಲ್ಲ, ಉಪ್ಪು ಉಪ್ಪು ಕಲ್ಲುಪ್ಪು ಬೆಲ್ಲ ಹಾಕಿ ಮಿಕ್ಸಿ ಮಾಡ್ಕೊತಿದ್ದೀನಿ ರೀ. ಹೋಗಪ್ಪ ನೀನು. ರೆಡಿಯಾಗಿದೆ. ಒಗ್ಗರಣೆ ಹಾಕ್ತೀನಿ ರೀ. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ ರೀ. ಸಾಸಿವೆ ಚಟಪಟ ಅನ್ಬೇಕ್ರಿ ಸಾಸಿವೆ. ಚೂರು ಹಿಂಗೆ ಹಾಕ್ತಿದ್ದೀನಿ ರೀ. ನೋಡಿ, ಚಟಪಟ ಅಂತಿದೆ. ಸ್ವಲ್ಪ ಉದ್ದಿನಬೇಳೆ, ಕಡಲೆಬೇಳೆ, ಕರಿಬೇವಿನ ಸೊಪ್ಪು, ಸ್ವಲ್ಪ ಹಿಂಗೆ ಹಾಕ್ತಿದ್ದೀನಿ ರೀ. ನೋಡ್ರಿ, ಇಷ್ಟೇ ಹಾಕ್ತೀವಿ, ಒಂದು ಚಿಟಿಕೆ ಎಷ್ಟು ಹಾಕ್ತಿದ್ದೀನಿ ರೀ ಹಿಂಗು, ಭಾಳ ಇಲ್ಲ. ಚಟ್ನಿ ರೆಡಿ ಆಗಿದೆ ರೀ. ನೋಡ್ರಿ, ಚಟ್ನಿ ಇದಕ್ಕೆ ಹಾಕ್ತಾ ಇದ್ದೀನಿ. ನಿಮ್ಗೆ ಬೇಕಾದ್ರೆ ತೆಳ್ಳಗೂ ಮಾಡ್ಕೊಂಬೋದ್ರಿ. ನಾನು ಗಟ್ಟಿ ಮಾಡಿದ್ದೀನಿ, ಇನ್ನ ನೀರು ಹಾಕಿ ತೆಳ್ಳಗೆ ಮಾಡ್ಕೋಬೇಕು ಚಟ್ನಿನ. ನೋಡ್ರಿ, ಒಗ್ಗರಣೆ ಹಾಕಿದ್ದೀನಿ. ನೋಡ್ರಿ, ಶೇಂಗಾ ಕಡಲೆ ಎಲ್ಲ ಮಿಕ್ಸ್ ಮಾಡಿ ಮೂರು ಶೇಂಗಾ ಕಡಲೆ ಕೊಬ್ಬರಿ ಹಾಕಿ ಚಟ್ನಿ ಮಾಡಿದ್ದೀನಿ. ಇಡ್ಲಿ, ದೋಸೆ, ಪಡ್ಡಿಗೆ, ಬಿಸಿ ಅನ್ನಕ್ಕೂ ಚೆನ್ನಾಗಿರುತ್ತೆ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.